Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಕೋಲಾರ ಮತ್ತು ಶ್ರೀನಿವಾಸಪುರ ರಾಜ್ಯ ಹೆದ್ದಾರಿ ಅವ್ಯವಸ್ಥೆಯನ್ನು ಸರಿಪಡಿಸುವಲ್ಲಿ ಇಲ್ಲಿನ ಎರಡೂ ತಾಲೂಕಿನ ಜನಪ್ರತಿನಿಧಿಗಳು ಮತ್ತು ಲೋಕೋಪಯೋಗಿ ಇಲಾಖೆ ಸಂಪೂರ್ಣವಾಗಿ ವಿಫಲವಾಗಿರೋದರಿಂದ ಇವತ್ತು ಮುದುವಾಡಿ ಕೆರೆಯಿಂದ ಕೋಡಿ ಹರಿಯುವಂತಹ ಈ ಒಂದು ಜಾಗದಲ್ಲಿ ಈ ಏನು ದ್ವಿಚಕ್ರ ವಾಹನಗಳ ಸವಾರರು ಮತ್ತು ತರಕಾರಿ ಎಲ್ಲ ಏನು ವಾಹನಗಳು ಓಡಾಡ್ತಾರೆ, ಅವರು ತಮ್ಮ ಜೀವವನ್ನು ಭಯದಲ್ಲಿ ಅಂಗೈಯಲ್ಲಿ ಇಟ್ಟುಕೊಂಡು ಏನು ಹೋರಾಡಬೇಕಾದ ಪರಿಸ್ಥಿತಿ ಇದ್ದರೂ ಇದನ್ನು ಸಮಸ್ಯೆಯನ್ನು ಗಂಭೀರವಾಗಿ ಯಾಕೆ ಪರಿಗಣಿಸ್ತಾ ಇಲ್ಲ? ಜನಪರ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಇವತ್ತು ಆ ಒಂದು ಕೋಡಿ ಮೇಲೆ ಸಂಪೂರ್ಣವಾಗಿ ಹಳ್ಳಕೊಳ್ಳಗಳು ಬಿದ್ದೋಗಿದೆ. ಏನಾದರೂ ರಾತ್ರಿ ವೇಳೆ ಕಣ್ಣು ತಪ್ಪಿ ಏನಾದ್ರೂ ಕೈ ಜಾರಿದರೆ ಅವನು ದಯವಿಟ್ಟು ಅವನು ಯಮಲೋಕಕ್ಕೆ ಹೋಗ್ತಾನೆ ಹೊರತನು ಅವನು ಆಸ್ಪತ್ರೆ ಸೇರಬೇಕು, ಇಲ್ಲ ಕೈ ಕಾಲು ಮುರ್ಕೊಬೇಕು. ಇವಾಗ ಈಗಾಗಲೇ ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಟೊಮಾಟೊ ಮತ್ತು ಮಾವು ಅವಕ ಪ್ರಾರಂಭ ಆಗ್ತದೆ. ಈ ಒಂದು ರಸ್ತೆಯಲ್ಲಿ ಸುಮಾರು ಸಾವಿರಾರು ಭಾರೀ ಗಾತ್ರದಂತಹ ಲಾರಿಗಳು ಓಡಾಟ ಮಾಡುವಂಥ ಪರಿಸ್ಥಿತಿ ಜೊತೆಗೆ ಟೆಂಪೋಗಳು, ಈಚರ್ಗಳು ಸಹ ಈ ಒಂದು ಟ್ರ್ಯಾಕ್ಟರ್ಗಳು ಈ ಮಾವನ್ನು ತುಂಬಿಕೊಂಡು ಮತ್ತು ಟೊಮಾಟೋವನ್ನು ತುಂಬಿಕೊಂಡು ಕೋಲಾರ ಇಲ್ಲ ಅಂದರೆ ಮಾವು ಮಾರುಕಟ್ಟೆಗೆ ಸಂಚರಿಸಬಾಗದ ಪರಿಸ್ಥಿತಿ ಇರೋದ್ರಿಂದ ಈ ಒಂದು ಜಾಗದಲ್ಲಿ ಅಸಮರ್ಪಕವಾದ ಒಂದು ರಸ್ತೆಯ ಉಬ್ಬು ತಗ್ಗುಗಳಿಂದ ಆ ಒಂದು ಏನೇ ಒಂದು 40ರಲ್ಲಿ ಬಂದ್ರೂ ಬಿದ್ದು ಕೈಕಾಲು ಮುರ್ಕೊನ್ನೋರ ಪರಿಸ್ಥಿತಿ ಇದೆ. ಈ ಕೂಡಲೇ ಮಾನ್ಯ ಲೋಕೋಪಯೋಗಿ ಇಲಾಖೆಯ AW ಮತ್ತು EE ಅವರಿಗೆ ಮತ್ತು ಜಿಲ್ಲಾಡಳಿತಕ್ಕೆ, ತಾಲೂಕು ಆಡಳಿತಕ್ಕೆ ನಾವು ಮನವಿ ಮಾಡ್ತಾ ಇದ್ದೀವಿ. ಈ ಒಂದು ರಾಜ್ಯ ಹೆದ್ದಾರಿ ಶ್ರೀನಿವಾಸಪುರ ಮತ್ತು ಕೋಲಾರ ರಾಜ್ಯ ಹೆದ್ದಾರಿ ಮುದುವಾಡಿ ಕೆರೆಯ ಕೋಡಿ ಮೇಲೆ ಕೆರೆ ಕೋಡಿ ಏನು ನಡೀತಾ ಇದೆ, ಆ ಒಂದು ಜಾಗದಲ್ಲಿ ಆ ಏನು ಅವ್ಯವಸ್ಥೆಯಿಂದ ಕೂಡಿರುವ ರಸ್ತೆಯನ್ನು ಸರಿಪಡಿಸಬೇಕು. ಇಲ್ಲವಾದರೆ 28/4/2025ರ ಸೋಮವಾರ ಬೆಳಗ್ಗೆ ಆ 7 ಗಂಟೆಗೆ ಈ ಒಂದು ಜಾಗದಲ್ಲಿ ರೈತ ಸಂಘದಿಂದ ಕೋಳಿಗಳು, ನಾಯಿಗಳು ಸಮೇತ ಹೋರಾಟ ಮಾಡುವ ಮುಖಾಂತರ ರೈತ ವಿರೋಧಿ ಮತ್ತು ಜನ ವಿರೋಧಿ ಮತ್ತು ಜನಸಾಮಾನ್ಯರ ಪ್ರಾಣ ತೆಗೆಯಲು ಮುಂದಾದ ಲೋಕೋಪಯೋಗಿ ಇಲಾಖೆ, ಜನಪ್ರತಿನಿಧಿ ಮತ್ತು ಜಿಲ್ಲಾಡಳಿತ ವಿರುದ್ಧ ಹೋರಾಟ ಮಾಡಿ ನ್ಯಾಯ ಪಡೆದುಕೊಂಡು ರಸ್ತೆಯನ್ನು ಸರಿಪಡಿಸುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.